ನಮಸ್ತೆ ಎಲ್ಲರಿಗೂ, welcome to my new video. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡ್ತಿರುವಂಥದ್ದು ಭವಿಷ್ಯ ಮಾಲಿಕ ಬಗ್ಗೆ. ಸೊ ಏನಿದು ಭವಿಷ್ಯ ಮಾಲಿಕ ಅಂತ ನೋಡೋದಾದರೆ, ನಮ್ಮೆಲ್ಲರಿಗೂ ಅಷ್ಟೇ ನಮ್ಮ ಹಿಂದಿನ ಒಂದು ಪಾಸ್ಟ್ ಏನೇನು ನಡ್ತಿದೆ ಅಥವಾ ಫ್ಯೂಚರಲ್ಲಿ ಏನು ನಡೀಬೋದು ಅಂತ ತಿಳ್ಕೊಳ್ಳೋಕ್ಕೆ ಎಲ್ಲರಿಗೂ ತುಂಬಾ ಕುತೂಹಲ ಇರುತ್ತೆ, ಎಲ್ಲರೂ ಅದಕ್ಕೆ ಕಾಯ್ತಾ ಇರ್ತೀವಿ. ಸೊ ಅದೇ ಥರ ಅಚ್ಯುತಾನಂದ ದಾಸರು ಒಂದು ಪುಸ್ತಕ ಬರ್ತಿದ್ದಾರೆ. ಆ ಪುಸ್ತಕದೊಳಗೆ ಹಿಂದೆ ಏನು ನಡೀತಿದೆ, ಮುಂದೆ ಏನು ನಡೆಯುತ್ತೆ, ಹಾಗೆ ಇವಾಗ ಪ್ರೆಸೆಂಟಾಗಿ ಏನು ನಡೀತಾ ಇದೆ ಎಲ್ಲದ್ರ ಬಗ್ಗೆನೂ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಸೊ ಇದನ್ನ ಕೇಳಿದ್ರೆ ಒಂದು ಸ್ವಲ್ಪ ಆಶ್ಚರ್ಯ ಆಗುತ್ತಲ್ವ, ಅದು ಹೇಗೆ ಬರೆಯೋಕ್ಕೆ ಸಾಧ್ಯ, ಅಕಸ್ಮಾತ್ ಬರೆದ್ರೂ ಕೂಡ ಅದೆಲ್ಲ ನಿಜ ಆಗುತ್ತೆ ಅಂತ ಹೇಗೆ ನಂಬೋದು? ಸೊ ಇದೆಲ್ಲದ್ರ ಬಗ್ಗೆ ಇವತ್ತು ಮಾತಾಡೋಣ. ಸೊ ಅಚ್ಯುತಾನಂದ ದಾಸರು ಬರೆದಿರುವಂಥ ಪುಸ್ತಕದ ಹೆಸರೇ ಭವಿಷ್ಯ ಮಾಲಿಕ ಅಂತ. ಈ ಅಚ್ಯುತಾನಂದ ದಾಸರವ್ರ ಬಗ್ಗೆ ಇಷ್ಟು ದಿನ ಅಷ್ಟೊಂದು ಸುದ್ದಿ ಇರಲಿಲ್ಲ, ಬಟ್ ಇವಾಗ ಸಡನ್ನಾಗಿ ಹೋದ ವರ್ಷದಿಂದ ತುಂಬಾ ಸುದ್ದಿ ಬರ್ತಾ ಇದೆ. ಏನಕ್ಕೆ ಅಂತಂದರೆ ಅವರು ಬರೆದಿರುವಂಥ ಈ ಭವಿಷ್ಯ ಮಾಲಿಕದೊಳಗೆ ಅವರು ರಾಮ ಮಂದಿರ ಬಗ್ಗೆ ಕೂಡ ಇದರೊಳಗೆ ಮೆನ್ಷನ್ ಮಾಡಿದ್ದಾರೆ. ಸೊ ಅದರಿಂದ ನಮ್ಗೆ ಗೊತ್ತಾಗುತ್ತೆ, ಹೌದು ಇವ್ರು ಬರೆದಿರೋದು ನಿಜ ಅಂತ. ಯಾಕಂದರೆ ರಾಮ ಮಂದಿರ ಕಟ್ಟುತ್ತಾರೆ, ಮತ್ತೆ ರಾಮ ಬಂದು ಇಂಡಿಯಾದಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ ಅನ್ನೋದು ಎಲ್ಲನೂ ಅವರು ಭವಿಷ್ಯ ಮಾಲಿಕ ಅಲ್ಲಿ ಬರೆದಿದ್ರು. ಅದು ಹಾಗೇ ನಡೆದಿದೆ. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರಾಮ ಮಂದಿರ ಕೂಡ ಇವಾಗ ಪ್ರತಿಷ್ಠಾಪನೆ ಆಗಿದೆ. ಸೊ ಇದರಿಂದ ನಾವು ಅವರ ಪುಸ್ತಕನ ಇನ್ನೂ ನಂಬಬಹುದು ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎರಡು ಸಾವಿರದ ಮೂವತ್ತರವರೆಗೆ ಭಾರತಕ್ಕೆ ಒಂದು ದೊಡ್ಡ ತೊಂದರೆನೇ ಇದೆ ಅಂತ ಹೇಳ್ಬೋದು. ಸೊ ಅದು ಎಲ್ಲದರ ಬಗ್ಗೆನೂ ಈ ಪುಸ್ತಕದಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ನಮಗೆ ಗೊತ್ತಿರೋ ಹಾಗೆ ಇವಾಗ ನಡೀತಿರುವಂಥದ್ದು ಕಲಿಯುಗ. ಸೊ ಕಲಿಯುಗದ ಎಂಡಿಗೆ ಏನು ಕಲಿಯುಗ ಇನ್ನೇನು ಮುಗಿಯೋಕ್ಕೆ ಬರುತ್ತೆ ಅನ್ನೋ ಅನ್ನೋ ಟೈಮಲ್ಲಿ ಭಾರತದಲ್ಲಿ ಆಗಿರಲಿ ಅಥವಾ ಇಡೀ ವಿಶ್ವದಲ್ಲಿ ಆಗಿರಲಿ ತುಂಬಾ ಮರಣದಂಡಗಳು ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಸಾಕಷ್ಟು ಜನ ಸಾಯ್ತಾರೆ, ಸಾಕಷ್ಟು ತೊಂದರೆಗಳಿಂದ ಸಾಯ್ತಾರೆ ಅಂತ ಕೂಡ ಇದರೊಳಗೆ ಮೆನ್ಷನ್ ಆಗಿದೆ. ಆದರೆ ನಾವೆಲ್ಲ ಇದನ್ನ ಕಲಿಯುಗ ಅಂತಲೇ ತಿಳ್ಕೊಂಡಿರ್ತೀವಿ. ಬಟ್ ಒಂದಿಷ್ಟು ಜನಗಳು ಹೇಳ್ತಿರೋ ಪ್ರಕಾರ ಇವಾಗ ನಾವು ಕಲಿಯುಗ ಮುಗಿದು ಹೋಗಿದೆ, ನಾವಿರೋದು ಸತ್ಯಯುಗದಲ್ಲಿ ಅಂತ. ಇದನ್ನು ಕೇಳಿದ್ರೆ ಸ್ವಲ್ಪ ಆಶ್ಚರ್ಯ ಆಗುತ್ತಲ್ವ? ಹೌದು, ನನಗೂ ಇದನ್ನ ತಿಳ್ಕೊಂಡಾಗ ಸ್ಟಾರ್ಟಿಂಗ್ ಹೇಗಾಯಿತು, ಬಟ್ ಇದು ಏನಕ್ಕೆ ಹೇಳ್ತಾರೆ ಏನು ಅಂತಲ್ಲ ಈ ಮುಂದಿನ ವೀಡಿಯೋದಲ್ಲಿ ನೀವು ಪೂರ್ತಿ ತಿಳ್ಕೊಂಡಾಗ ನೀವು ಖಂಡಿತವಾಗ್ಲೂ ಒಂದು ಐಡಿಯಾ ಬರುತ್ತೆ ಏನಕ್ಕೆ ಹೇಳ್ತಿರೋದು ಅಂತ. ಎರಡು ಸಾವಿರದ ಮೂವತ್ತಕ್ಕೆ ಇಡೀ ವಿಶ್ವದಲ್ಲಿ ಮೂರನೇ ಯುದ್ಧ ನಡೆಯುತ್ತೆ ಅಂತ ಹೇಳ್ತಾರೆ. ಅಂದರೆ ನಾವಿವಾಗ ಏನು already world war one, world war two ನೋಡಿದ್ದೀವಿ, ಇವಾಗ ವರ್ಲ್ಡ್ ವಾರ್ ತ್ರೀ ನಡೆಯುತ್ತೆ ಅಂತ ಕೂಡ ಇದೆ. ಅದು ಎರಡು ಸಾವಿರದ ಮೂವತ್ತಕ್ಕೆ ನಡೆಯುತ್ತೆ ಅಂತ ಅಚ್ಯುತಾನಂದ ದಾಸರು ಅವರ ಒಂದು ಪುಸ್ತಕದಲ್ಲಿ ಬರೆದಿರುವಂಥ ವಿಷಯ ಆಗಿದೆ. ಹಾಗೆ ನಾವು ಇನ್ನೊಂದು ನೋಡೋದಾದರೆ ಚೀನಾ ಅದರ ಇನ್ನೊಂದಿಷ್ಟು ದೇಶಗಳು, ಅಂದರೆ ಹದಿಮೂರು ದೇಶಗಳು ಮುಸ್ಲಿಂ ದೇಶಗಳು, ಎಲ್ಲ ಮುಸ್ಲಿಂ ದೇಶಗಳನ್ನ ಜೊತೆಗೆ ಚೀನಾ ಭಾರತದ ಮೇಲೆ ಹಲ್ಲೆ ಮಾಡುತ್ತೆ ಅಂತ ಕೂಡ ಬರ್ತಿದೆ. ತುಂಬ ಭೀಕರವಾಗಿ ಚೀನಾ ಹಲ್ಲೆ ಮಾಡುತ್ತೆ. ಏನಕ್ಕೆ ಚೀನಾ ಹಲ್ಲೆ ಮಾಡುತ್ತೆ ಅಂತ ಕೂಡ ಆಮೇಲೆ ತಿಳಿಸ್ಕೊಡ್ತೀನಿ. ಆದರೆ ಈ ಹಲ್ಲೆ ಮಾಡಿ ಆದಮೇಲೆ ಈ ಒಂದು ಯುದ್ಧ ನಡೀತಿರುವಂಥ ಸಂದರ್ಭದಲ್ಲಿ ಕೂಡ ನಮ್ಮ ವಿಶ್ವದಲ್ಲೇ ಇನ್ನೂ ಏನು ಚಿರಂಜೀವಿಗಳು ನಮ್ಮ ವಿಶ್ವದಲ್ಲೇ ಇದ್ದಾರೆ ಅಂತ ನಾವು ಹೇಳ್ತೀವಿ. ಅದರೊಳಗೆ ಮೂರು ಚಿರಂಜೀವಿಗಳು ಈ ಯುದ್ಧನ ನಿಲ್ಸೋಕ್ಕೆ ಬರ್ತಾರೆ ಅಂತ ಕೂಡ ಹೇಳ್ತಾರೆ. ಆ ಚಿರಂಜೀವಿಗಳು ಯಾರು ಅಂತ ನಾವು ನೋಡೋದಾದರೆ ಒಂದು ಹನುಮಾನ್, ಅಂದರೆ ಆಂಜನೇಯ ಅಂತ ನಾವೇನು ಹೇಳ್ತೀವಿ ಹನುಮಾನ್, ಹಾಗೆ ಅಶ್ವತ್ಥಾಮ. ಅಶ್ವತ್ಥಾಮ ಅವರ ಬಗ್ಗೆ ಮೊನ್ನೆ ಅಷ್ಟೇ ಕತೆ ತಿಳಿಸಿದ್ದೆ, ಸೊ ಅದು ನೋಡಿದ್ರೆ ಗೊತ್ತಾಗುತ್ತೆ. ಇನ್ನೊಂದು ಒಂದು ವೇದವ್ಯಾಸರು. ಈ ಮೂರು ಜನನೂ ಬರ್ತಾರೆ ಅಂತ ಈ ಒಂದು ಪುಸ್ತಕದಲ್ಲಿ ಬರ್ತಿದ್ದಾರೆ. ಅವರು ಇದೇ ರೂಪದಲ್ಲಿ ಬರ್ತಾರಾ ಅಥವಾ ಬೇರೆ ರೂಪದಲ್ಲಿ ಬಂದು ಸಹಾಯ ಮಾಡ್ತಾರಾ ಗೊತ್ತಿಲ್ಲ. ಆದರೆ ಈ ಯುದ್ಧದಲ್ಲಿ ಅವರು ಕೂಡ ಭಾಗಿಯಾಗಿರ್ತಾರೆ ಅನ್ನೋದು ಈ ಒಂದು ಪುಸ್ತಕದಿಂದ ನಾವು ತಿಳ್ಕೊಬೋದು. ಹೌದು, ಇಷ್ಟೊಂದು ಯುದ್ಧ ಆಗುತ್ತೆ ಅಂತ ಹೇಳ್ತಿದ್ವಿ. ಹದಿಮೂರು ರಾಜ್ಯಗಳನ್ನ ಅಂದರೆ ಹದಿಮೂರು ರಾಜ್ಯಗಳ ಮುಸ್ಲಿಂ ರಾಜ್ಯಗಳ ಜೊತೆಗೆ ಚೀನಾ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಇದ್ರ ಪ್ರಕಾರ ಯಾವುದು ಏನು ಗೆಲ್ಲುತ್ತೆ ಅಂತ ನಾವು ನೋಡೋದಾದರೆ ನಮ್ಮ ಭಾರತನೇ ಲಾಸ್ಟ್ಗೆ ಗೆಲ್ಲುತ್ತೆ ಅಂತ ಇರೋದು. ಅಂದರೆ ನಮ್ಮ ಭಾರತ ಇವರೆಲ್ಲರನ್ನೂ ಹೊಡೆದು ಯುದ್ಧದಲ್ಲಿ ಭಾರತ ಗೆಲ್ಲುತ್ತೆ. ಹಾಗೆ ಈ ಒಂದು ಯುದ್ಧ ಆರು ವರ್ಷದ ಆರು ತಿಂಗಳು ನಡೆಯುತ್ತೆ ಅಂತ ಕೂಡ ಈ ಒಂದು ಪುಸ್ತಕದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದೆಲ್ಲ ನಿಜವಾಗ್ಲೂ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅಚ್ಯುತಾನಂದ ದಾಸರು ಮಾತ್ರ ತುಂಬಾ ಒಂದು ಕಾನ್ಫಿಡೆನ್ಸಿಂದ ಈ ಒಂದು ಪುಸ್ತಕ ಬರ್ತಿದ್ದಾರೆ. ಅವರು ರಾಮ ಮಂದಿರ ಬಗ್ಗೆ ಬರೆದು ಆದ್ಮೇಲಿಂದ ಅಂತೂ ಇದೊಂದು ನಡೆಯುತ್ತೆ ಅಂತ ತುಂಬ ಜನಕ್ಕೆ ಗಟ್ ಫೀಲಿಂಗ್ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ, ಮತ್ತು ಇನ್ನು ಮುಂದೆ ಯಾವ್ಯಾವ ವಿಷಯಗಳನ್ನ ಬರ್ದಿದ್ದಾರೆ ಏನೇನು ಅಂತ ಕೂಡ ತಿಳ್ಕೊಳ್ಳೋಣ. ಈ ಒಂದು ಯುದ್ಧದಲ್ಲಿ ಭಾರತ ಗೆಲ್ಲುತ್ತೆ ಅಂತ ಹೇಳಿದೆ. ಈ ಯುದ್ಧದಲ್ಲಿ ಭಾರತ ಗೆದ್ದಾದಮೇಲೆ ಮೂರನೇ ವರ್ಲ್ಡ್ ವಾರಲ್ಲಿ ಕೂಡ ಅಷ್ಟೇ ಭಾರತನೇ ಗೆಲ್ಲುತ್ತೆ, ಭಾರತ ಜಯಶೀಲಿ ಆಗುತ್ತೆ. ಇದರಿಂದ ನಮ್ಮ ಇಡೀ ಒಂದು ಭೂಮಿ ಏನಿದೆ ಅಂದರೆ ಇಡೀ ವರ್ಲ್ಡ್ ಇದೆಲ್ಲನೂ ಹಿಂದೂ ರಾಜ್ಯ ಆಗುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಅಂದರೆ ಹಿಂದೂ ಹಿಂದೂಯಿಸಮ್ ಅನ್ನೋದು ಏನಿವಾಗ ನಮ್ಮ ಭಾರತದಲ್ಲಿ ಇದೆ ಅದು ಇಡೀ ವರ್ಲ್ಡ್ಗೆ ಹಬ್ಬುತ್ತೆ, ಎಲ್ಲರೂ ಹಿಂದೂಗಳಾಗ್ತಾರೆ, ಹಿಂದೂ ರಾಜ್ಯಗಳಾಗುತ್ತೆ ಅಂತ ಕೂಡ ಇದೆ. ಸೊ ಇದ್ರ ಬಗ್ಗೆ ಕೂಡ ನಾವು ಕಾದು ನೋಡಬೇಕಾಗಿದೆ. ಮತ್ತು ಸಾಕಷ್ಟು ಜನಕ್ಕೆ ಇರುವ ಪ್ರಶ್ನೆ ಏನು ಅಂತಂದರೆ ಕಲಿಯುಗ ಯಾವಾಗ ಮುಗಿಯುತ್ತೆ ಅಂತ. ಸೊ ನಮಗೆ ಗೊತ್ತಿರೋ ಹಾಗೆ ನಾಲ್ಕು ಯುಗಗಳಿದೆ. ಅದರೊಳಗೆ ದ್ವಾಪರ ಯುಗ, ಕಲಿಯುಗ, ತ್ರೇತಾಯುಗ, ಸತ್ಯಯುಗ, ಈ ನಾಲ್ಕು ಯುಗಗಳು ಇದೆ. ಈ ನಾಲ್ಕು ಯುಗಗಳಿಗೆ ಒಂದಿಷ್ಟಿಷ್ಟು ಟೈಮ್ ಪೀರಿಯಡ್ ಅಂತ ಇರುತ್ತೆ. ಸೊ ಆ ಟೈಮ್ ಪೀರಿಯಡ್ನ ನಾವು ನೋಡೋಕೆ ಹೋದರೆ ಸತ್ಯಯುಗ ಹದಿನೆಂಟು ಲಕ್ಷ ವರ್ಷಗಳ ಕಾಲ ಇರುತ್ತೆ. ಹಾಗೆ ತ್ರೇತಾಯುಗ ಹನ್ನೆರಡು ಲಕ್ಷಗಳ ವರ್ಷ ಇರುತ್ತೆ. ಅದಾದಮೇಲೆ ದ್ವಾಪರಯುಗ ಎಂಟು ಲಕ್ಷ ವರ್ಷ ಇರುತ್ತೆ. ಕೊನೆಯದಾಗಿ ಬರುವಂಥದ್ದು ಕಲಿಯುಗ. ಕಲಿಯುಗ ನಾಲ್ಕು ವರ್ಷ ಲಕ್ಷ ವರ್ಷಗಳು ಮಾತ್ರ ಇರುತ್ತೆ ಅಂತ. ಸೊ ನೀವು ನೋಡ್ತಾ ಹೋದರೆ ಹನ್ನೆರಡು, ಎಂಟು, ನಾಲ್ಕು ಅಂತ ಕಡಿಮೆ ಆಗ್ತಾನೇ ಬರ್ತಾ ಇದೆ. ಸೊ ಈ ವರ್ಷಗಳು ಏನೇ ಟೈಮ್ ಪೀರಿಯಡ್ ಇದೆ ಅದೆಲ್ಲನೂ ಸತತವಾಗಿ ಕಡಿಮೆ ಆಗ್ತಾ ಬರುತ್ತೆ. ಈಗ ನಾಲ್ಕು ಯುಗಗಳ ಬಗ್ಗೆ ನಾವು ಏನು ಮಾತಾಡಿದ್ವಿ, ಈ ನಾಲ್ಕು ಯುಗಗಳು ನಾಲ್ಕು ಧರ್ಮದ ಮೇಲೆ ನಿಂತಿರುತ್ತೆ. ಅಂದರೆ ಒಂದೊಂದು ಯುಗ ಕೂಡ ಕೆಲವೊಂದಿಷ್ಟು ಪರ್ಟಿಕ್ಯುಲರ್ ಧರ್ಮಗಳಿರುತ್ತೆ. ಸೊ ನಾವು ಮೊದಲನೇದು ನೋಡೋದಾದರೆ ಸತ್ಯಯುಗ. ಸತ್ಯಯುಗ ನಿಂತಿರೋದು ನಾಲ್ಕು ಧರ್ಮಗಳ ಮೇಲೆ. ಆ ನಾಲ್ಕು ಧರ್ಮ ಯಾವುದು ಅಂದರೆ ಮತ್ಸ್ಯ, ಹಯಗ್ರೀವ, ಕುರ್ಮ ಹಾಗೆ ನರಸಿಂಹ. ಈ ನಾಲ್ಕು ಧರ್ಮಗಳ ಮೇಲೆ ಸತ್ಯಯುಗ ನಿಂತಿದೆ. ಅದಾದಮೇಲೆ ಬರುವಂಥದ್ದು ತ್ರೇತಾಯುಗ. ಈ ತ್ರೇತಾಯುಗ ಮೂರು ಧರ್ಮಗಳ ಮೇಲೆ ನಿಂತಿದೆ. ಅದು ವಾಮನ, ಪರಶುರಾಮ ಹಾಗೆ ಶ್ರೀರಾಮನ ಅವತಾರ. ಈ ಮೂರೂ ಧರ್ಮಗಳ ಮೇಲೆ ತ್ರೇತಾಯುಗ ನಿಂತಿದ್ರೆ, ನೆಕ್ಸ್ಟ್ ಬರುವಂಥದ್ದು ದ್ವಾಪರ ಯುಗ. ದ್ವಾಪರ ಯುಗ ನಿಂತಿರೋದು ಎರಡೇ ಎರಡು ಧರ್ಮಗಳ ಮೇಲೆ. ಅದು ಒಂದು ಶ್ರೀಕೃಷ್ಣನ ಅವತಾರ ಹಾಗೆ ಪರಮಾತ್ಮನ ಅವತಾರ. ಈ ಎರಡು ಧರ್ಮಗಳ ಮೇಲೆ ದ್ವಾಪರ ಯುಗ ನಿಂತಿದೆ. ಅದಾದಮೇಲೆ ಬರುವಂಥದ್ದು ಕಲಿಯುಗ. ಕಲಿಯುಗ ನಿಂತಿರೋದು ಒಂದೇ ಧರ್ಮದ ಮೇಲೆ, ಅದು ಗೌತಮ ಬುದ್ಧ ಹಾಗೂ ಕಲ್ಕಿಯ ಧರ್ಮದ ಮೇಲೆ, ಅಂದರೆ ಕಲ್ಕಿಯ ಅವತಾರ ಅಂತ ಕೂಡ ಹೇಳ್ಬೋದು. ಕಲ್ಕಿಯ ಅವತಾರ ಅಂತ ಏನಕ್ಕೆ ಹೇಳ್ತೀವಿ ಅಂದರೆ, ಕಲಿಯುಗ ಅಂತ ಅಂದರೆ ಕಲ್ಕಿಯ ಯುಗ ಅಂತ. ಸೊ ಕಲ್ಕಿ ಈ ಒಂದು ಕಲಿಯುಗದ ಅಂತಿಮದಲ್ಲಿ ಕಲ್ಕಿ ಹುಟ್ಟುತ್ತಾನೆ ಅನ್ನೋದು ನಂಬಿಕೆ ಇದೆ. ಆ ಕಾರಣದಿಂದನೇ ಈ ಯುಗನ ಕಲಿಯುಗ ಅಂತ ಕರೀತಾರೆ. ಈಗ ನಮ್ಮ ಈ ಕಲಿಯುಗ ಮುಗಿದು ಆದ ಕೂಡಲೇ ಸತ್ಯಯುಗ ಶುರು ಆಗುತ್ತೆ ಅಂತ ಕೂಡ ಹೇಳ್ತಾರೆ. ನಮ್ಮ ಪೂರ್ವಜರು ತಾಳೆಗೆರೆ ಮೇಲೆ ಏನೇನೆಲ್ಲ ಬರೆದಿರ್ತಾರಲ್ವ, ಆ ಮುಂದೆ ಹೀಗಾಗ್ಬೋದು ಹೀಗಾಗ್ಬೋದು ಅಂತ ಏನೇನೆಲ್ಲ ಅವರು ಬರೆದಿದ್ರು ಅದೆಲ್ಲ ಕೂಡ ಇವಾಗ ಒಂದೊಂದಾಗಿ ನಿಜ ಆಗ್ತಾ ಇದೆ. ಸೊ ಇದರೊಳಗೆ ಅಚ್ಯುತಾನಂದ ದಾಸರು ಬರೆದಿರುವಂಥ ಭವಿಷ್ಯ ಮಾಲಿಕ ಕೂಡ ಒಂದು. ಈ ಭವಿಷ್ಯ ಮಾಲಿಕದಲ್ಲಿ ಬರೆದಿರೋದು ಕೂಡ ಇವಾಗ ಸತ್ಯ ಆಗ್ತಾನೆ ಬರ್ತಾ ಇದೆ. ಸೊ ಇವಾಗ ನಾವು ಕಲಿಯುಗ ಹೇಗೆ ಅಂತ್ಯಗೊಳ್ಳುತ್ತೆ ಏನು ಅಂತ ಸ್ವಲ್ಪ ನೋಡೋಣ. ಕಲಿಯುಗದ ಅಂತ್ಯದಲ್ಲಿ ಸಾಕಷ್ಟು ಜನ ಸಾಯ್ತಾರೆ. ಹಾಗೆ ನಮ್ಮ ಕಲಿಯುಗದ ಅಂತ್ಯದಲ್ಲಿ ಕೂಡ ಎಲ್ಲರೂ ಅಧರ್ಮನ ಪಾಲಿಸ್ತಿರ್ತಾರೆ. ಇವಾಗೇ ನಾವು ನೋಡ್ತಿರ್ಬೋದು ಸಾಕಷ್ಟು ಅಧರ್ಮ ವಿಚಾರಗಳು ನಡೀತಾ ಇರುತ್ತೆ. ಮನುಷ್ಯರು ತಮ್ಮ ಮನುಷ್ಯತ್ವವನ್ನು ಬಿಟ್ಟು ಇವಾಗ ಬೇರೆ ಅಧರ್ಮ ದಾರಿ ಹಿಡ್ಕೊಂಡ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸಾಕಷ್ಟು ಕಡೆ ಹೆಣ್ಣಿಗೆ ಗೌರವ ಕೊಡಲಿಲ್ದಿರೋದಾಗಿರ್ಬೋದು ಅಥವಾ ಮೋಸ ವಂಚನೆಗಳು ಈ ನಮ್ಮ ಭೂಮಿಲಿ ಸಾಕಷ್ಟು ನಡೀತಾ ಇದೆ. ಸೊ ಇವಾಗ ಆಲ್ರೆಡಿ ಅಧರ್ಮ ಪಾಲನೆ ಇವಾಗ ನಮ್ಮ ಮನುಷ್ಯ ಜಾತಿಯಲ್ಲಿ ಶುರುವಾಗಿದೆ ಅಂತ ಹೇಳ್ಬೋದು. ಈ ಕಲಿಯುಗದ ಅಂತ್ಯದಲ್ಲಿ ಕೂಡ ಅಷ್ಟೇ ಎಲ್ಲರೂ ಅಧರ್ಮನ ಪಾಲಿಸ್ತಾ ಇರ್ತಾರೆ ಅಂತ ಕೂಡ ಹೇಳ್ತಾರೆ. ಈ ಅಧರ್ಮನ ಹೋಗ್ಲಾಡಿಸ್ಲೇಬೇಕು. ಈ ಅಧರ್ಮ ಹೋಗಬೇಕು ಅಂದರೆ ಇನ್ನೊಂದು ಮಹಾಭಾರತ ನಡೀಲೇಬೇಕು. ಆವಾಗ ಏನು ಮಹಾಭಾರತ ರಾಮಾಯಣ ನಡೆದು ಇರುವಂಥ ಅಧರ್ಮಗಳು ಹೋಗಿತ್ತು, ಇವಾಗ ಮತ್ತೆ ಆ ಅಧರ್ಮನ ಹೋಗ್ಲಾಡಿಸ್ಬೇಕು ಅಂದರೆ ಇನ್ನೊಂದು ಮಹಾಭಾರತ ನಡಿಬೇಕು ಅಂತ ಹೇಳ್ತಾರೆ. ಈ ಪರಿವರ್ತನೆ ಆಗಬೇಕು ಅಂದರೆ ಪರಿವರ್ತನೆಗೆ ಮುಂಚೆನೇ ಸಂಧಿ ಕಾಲದಲ್ಲಿ ಶಿವ ಬರ್ತಾನೆ ಅಂತ ಕೂಡ ಹೇಳ್ತಾರೆ. ಶಿ ಶಿವನ ಸ್ವರೂಪ ಇಲ್ಲಿಗೆ ಬಂದು ಅವನ ಇನ್ನೊಂದು ಅವತಾರನ ತಾಳಿ ಪಾಪ ಅಧರ್ಮ ಎಲ್ಲನೂ ಈ ಶಿವ ಸುಟ್ಟು ಹಾಕ್ತಾನೆ ಅಂತಲೂ ಹೇಳ್ತಾರೆ. ಈ ಅಧರ್ಮನೆಲ್ಲ ಹೋಗ್ಲಾಡ್ಸಿದ ಮೇಲೆ ಮತ್ತೆ ನಮ್ಮ ಭಾರತದಲ್ಲಿ ಸಂತಾನನ ಸ್ಥಾಪಿಸ್ತಾರೆ ಅಂತ ಕೂಡ ಹೇಳ್ತಾರೆ. ಇವಾಗ ನಾವೇನು ಸಂತಾನಿಗಳು ಅಂತ ಹೇಳ್ತೀವಿ, ಅದು ಮತ್ತೆ ಧರ್ಮದಿಂದ ಸ್ಥಾಪನೆ ಆಗುತ್ತೆ ಅಂತ ಹೇಳ್ತಾರೆ. ಈ ಎಲ್ಲ ವಿಷಯಗಳನ್ನು ನಾವು ಸುಮ್ಮನೆ ಹೇಳ್ತಾ ಇಲ್ಲ, ಇದೆಲ್ಲನೂ ಭವಿಷ್ಯ ಮಾಲಿಕೆಯಲ್ಲಿ ಆಲ್ರೆಡಿ ಇವಾಗ ಬರೆದಿದ್ದಾರೆ ಅಚ್ಯುತಾನಂದ ದಾಸರು. ಸೊ ಈ ಇನ್ನೊಂದು ಸ್ವಲ್ಪ ಹಿಂದೆ ಹೋಗೋಣ. ಅಚ್ಯುತಾನಂದ ದಾಸರು ಬರೆದಿರೋ ಪ್ರಕಾರ ಹದಿನಾರರಿಂದ ಹದಿನೆಂಟನೇ ಶತಮಾನದಲ್ಲಿ ಒಡಿಸ್ಸಾ ರಾಜ್ಯದಲ್ಲಿ ಐದು ಸಂತಾನರಿದ್ರಂತೆ. ಅವ್ರನ್ನ ಪಂಚಶಾಖ ಅಂತ ಕೂಡ ಕರಿತಾ ಇರ್ತಾರೆ. ಸೊ ಯಾರ್ಯಾರು ಪಂಚಶಕ ಅಂತ ನೋಡೋದಾದರೆ ಐದು ಜನ ಸಂತರು ಇರ್ತಾರೆ. ಮೊದಲನೆಯವರು ಅಚ್ಯುತಾನಂದ ದಾಸರು, ಅನಂತ ದಾಸರು, ಜಸೋಬಂತ ದಾಸರು, ಜಗನ್ನಾಥ ದಾಸರು ಹಾಗೆ ಬಲರಾಮ ದಾಸರು. ಇವರೆಲ್ಲರನ್ನೂ ಪಂಚಶಕ ಅಂತ ಕರಿತಿರ್ತಾರೆ. ಇವರೆಲ್ಲರೂ ವೈಷ್ಣವ ಸಂಪ್ರದಾಯದ ಪಠನೆ ಮಾಡ್ತಾ ಇರ್ತಾರೆ. ಇದರೊಳಗೆ ಅಚ್ಯುತಾನಂದ ದಾಸರಿಗೆ ಒಂದು ಸ್ಪೆಷಲ್ ಪವರ್ ಥರನೇ ಇರುತ್ತೆ. ಅವರಿಗೆ ಹಿಂದೆ ಏನು ನಡೀತಿದೆ, ಇವಾಗ ಏನು ನಡೀಬೋದು, ಹಾಗೆ ಮುಂದೆ ಏನು ನಡೆಯುತ್ತೆ, ಇದರೆಲ್ಲರ ಬಗ್ಗೆನೂ ಜ್ಞಾನ ಇರುತ್ತೆ. ಇದರೆಲ್ಲರ ಪವರ್ನ ಅವರು ತೊಗೊಂಡ್ಬಿಟ್ಟಿರ್ತಾರೆ. ಸೊ ಅದರಿಂದನೇ ಅವರು ಭವಿಷ್ಯ ಮಾಲಿಕಾ ಪುಸ್ತಕನ ಬರೆದಿರೋದು. ಈಗ ನಮ್ಗೆ ಆಲ್ರೆಡಿ ಗೊತ್ತಿರೋ ಪ್ರಕಾರ ಮುಂದೆ ಏನು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರೊಳಗೆ ಒಂದು ಯುದ್ಧ ಆಗುತ್ತೆ. ಅದೇ ಹದಿಮೂರು ರಾಜ್ಯಗಳು ಸೇರಿಬಿಟ್ಟು ಚೀನಾ ದೇಶದ ಜೊತೆಗೆ ಸೇರಿ ನಮ್ಮ ಭಾರತದ ಮೇಲೆ ಏನು ಹಲ್ಲೆ ಮಾಡ್ತಾರೆ ಅಂತ ಹೇಳಿದೆ. ಸೊ ಈ ಒಂದು ಹಲ್ಲೆ ನಡೆದೇ ನಡೆಯುತ್ತೆ, ಯುದ್ಧ ನಡೆಯುತ್ತೆ ಇನ್ನೊಂದು ಅಂತ ಹೇಳ್ತಾರೆ. ಸೊ ಇದು ಏನಕ್ಕೆ ನಡೆಯುತ್ತೆ ಏನು ಅಂತ ನಾವು ನೋಡೋದಾದರೆ, ಇವಾಗ ಆಲ್ರೆಡಿ ಭಾರತ ತುಂಬಾ ಉನ್ನತ ಮಟ್ಟಕ್ಕೆ ಬೆಳೀತಾ ಇದೆ. ಸಾಕಷ್ಟು ಪವರ್ಫುಲ್ ಆದಂಥ ಕಂಟ್ರಿಗಳ ಜೊತೆಗೆ ಭಾರತದ ಸಂಪರ್ಕ ಇದೆ. ಅಂದರೆ ಅಮೇರಿಕಾ, ಜಪಾನ್, ರಷ್ಯಾ ಇದಂಥ ಎಲ್ಲ ದೇಶಗಳ ಮೇಲೆ ಭಾರತಕ್ಕೆ ಒಂದು ಒಳ್ಳೆ ಕನೆಕ್ಷನ್ ಇದೆ. ಏನೇ ಒಂದು ಬೇರೆ ಅವರು ಉದ್ಘಾಟನೆ ಮಾಡಬೇಕು ಅಂದ್ರೂ ಭಾರತದ ಒಂದು ಪರ್ಮಿಷನ್ ತಗೊಳ್ಳೋ ಅಂಥ ಮಟ್ಟಕ್ಕೆ ಭಾರತ ಇವಾಗ ಬೆಳೆದು ಬಂದಿದೆ. ಅಂದರೆ ಎಲ್ಲ ಪವರ್ಫುಲ್ ಕಂಟ್ರೀಸ್ ಜೊತೆಗೆ ಭಾರತದ ಸಂಪರ್ಕ ಇದೆ. ಇದರಿಂದ ಚೀನಾಗೆ ಒಂದು ಸ್ವಲ್ಪ ಹೊಟ್ಟೆ ಕಿಚ್ಚು ಬಂದಿರೋದು ಕೂಡ ಸುಳ್ಳಲ್ಲ. ಯಾಕೆ ಅಂತಂದರೆ ಚೀನಾಗೆ ಭಾರತ ಒಂದು ದೊಡ್ಡ ಮಾರ್ಕೆಟ್ ಆಗಿತ್ತು. ಸಾಕಷ್ಟು ವಸ್ತುಗಳು ಚೀನಾಯಿಂದ ಭಾರತಕ್ಕೆ ಇಂಪೋರ್ಟ್ ಆಗ್ತಾ ಇದ್ವು. ಬಟ್ ಇವಾಗ ಮೋದಿ ಸರ್ಕಾರದಿಂದ ಎಲ್ಲ ಚೀನಾ ಪ್ರಾಡಕ್ಟ್ಸ್ನ ಮೋದಿಯವರು ಬ್ಯಾನ್ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ನಮ್ಮದೇ ಎಲ್ಲ ವಸ್ತುಗಳು ತಯಾರಿಸಬೇಕು, ಸ್ವದೇಶಿ ವಸ್ತುಗಳು ನಮಗೆ ಬೇಡ ಅನ್ನೋ ಒಂದು ಕಾರಣದಿಂದ ಎಲ್ಲನೂ ಬಾಯ್ಕಾಟ್ ಮಾಡ್ತಾ ಇದ್ದಾರೆ. ಎಷ್ಟೊಂದು ವಸ್ತುಗಳನ್ನ ಬ್ಯಾನ್ ಮಾಡಿದ್ದಾರೆ. ಹಾಗೆ ಚೀನಾದ ಆ್ಯಪ್ಸ್ ಕೂಡ ಅಷ್ಟೇ, ಮೊದಲು ನಮ್ಮಲ್ಲಿ ಟಿಕ್ಟಾಕ್ ಅಂತೆಲ್ಲ ಇತ್ತು, ಸೊ ಅದೆಲ್ಲ ಚೀನಾ ಆ್ಯಪ್ಸ್ ಆಗಿತ್ತು, ಅದನ್ನೆಲ್ಲ ಬ್ಯಾನ್ ಮಾಡಿದ್ದಾರೆ. ಇದರಿಂದ ಚೀನಾಗೆ ಸಾಕಷ್ಟು ನಷ್ಟ ಆಗಿದೆ ಇವಾಗ ಆಲ್ರೆಡಿ. ಅದು ಕೂಡ ಚೀನಾಗೆ ಒಂಥರ ಹೊಟ್ಟೆ ಕಿಚ್ಚೆ ಆಗಿರೋದು. ಇವಾಗ ಭಾರತ ಇನ್ನೂ ಬೆಳೀತಿರೋದು ನೋಡಿ ಚೀನಾಗೆ ಅದನ್ನ ಸಹಿಸೋಕ್ಕೆ ಖಂಡಿತವಾಗ್ಲೂ ಆಗಲ್ಲ. ಅದರೊಳಗೆ ಸಾಕಷ್ಟು ಬೇರೆ ಬೇರೆ ರಾಜ್ಯದ ಜೊತೆಗೆ ಕೂಡ ಸಂಪರ್ಕ ಹೊಂದಿದೆ ಭಾರತ. ಇದರಿಂದ ಕೂಡ ಚೀನಾಗೆ ಹೊಟ್ಟೆ ಕಿಚ್ಚು ಹಾಕ್ತಾ ಇದ್ದಾರೆ. ಈ ಒಂದು ಕಾರಣದಿಂದ ಹದಿಮೂರು ಮುಸ್ಲಿಂ ರಾಜ್ಯಗಳನ್ನ ರಾಜ್ಯಗಳನ್ನ ಚೀನಾ ಅದ್ರ ಜೊತೆಗೆ ತಗೊಂಡು ಭಾರತದ ಮೇಲೆ ಹಲ್ಲೆ ಮಾಡುತ್ತೆ. ಕೊನೆಯದಾಗಿ ಭಾರತ ಏನೋ ಗೆಲ್ಲುತ್ತೆ, ಆದರೆ ಭಾರತಕ್ಕೂ ಕೂಡ ಇದು ಸುಲಭವಾಗಿ ಸಿಗುವಂಥ ಗೆಲುವಲ್ಲ. ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತು ತನಕ ಭಾರತ ಕೂಡ ಸಾಕಷ್ಟು ತೊಂದರೆಗಳನ್ನ ಅನುಭವಿಸುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಭಾರತದಲ್ಲಿ ಬಿರುಗಾಳಿ, ಸುಂಟರಗಾಳಿ, ಬರಗಾಲ, ಯುದ್ಧ, ಭೂಕಂಪ, ಹಾಗೆ ಬೆಂಕಿ ಮಳೆ ಕೂಡ ಆಗುತ್ತೆ ಅಂತ ಈ ಒಂದು ಪುಸ್ತಕದಲ್ಲಿ ಬರ್ತಿದೆ. ಎಲ್ಲಾನು ಸತ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಪುಸ್ತಕದಲ್ಲಿ ಮಾತ್ರ ಇದೆಲ್ಲನೂ ಮೆನ್ಷನ್ ಆಗಿದೆ. ಭಾರತಕ್ಕೆ ಈ ಒಂದು ಐದು ವರ್ಷಗಳ ಕಾಲ ತುಂಬಾ ಕಷ್ಟವಾಗಿರುತ್ತೆ. ಹಾಗೆ ಇದಾದಮೇಲೆ ಭಾರತದ ಮೇಲೆ ಬಾಂಬ್ಗಳ ಸ್ಫೋಟ ಕೂಡ ಆಗುತ್ತೆ ಅಂತ ಹೇಳಿದ್ದಾರೆ. ಮಿಸೈಲ್ ಬಾಂಬ್ ದಾಳಿ ಕೂಡ ಚೀನಾ ದೇಶದಿಂದ ಭಾರತಕ್ಕೆ ಆಗುತ್ತೆ ಅಂತ ಕೂಡ ಇದೆ. ಇದೆಲ್ಲ ಆದಮೇಲೂ ಕೂಡ ಭಾರತ ಗೆಲ್ಲುತ್ತೆ. ಆ ಭಾರತ ಗೆದ್ದಾದಮೇಲೆ ಇಡೀ ಒಂದು ಜಗತ್ತೇನಿದೆ ಅದು ಹಿಂದೂ ಜಗತ್ತಾಗುತ್ತೆ. ಅಂದರೆ ಹಿಂದೂಯಿಸಮ್ ಇಡೀ ಜಗತ್ತಲ್ಲಿ ಹಬ್ಬುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇದಾದಮೇಲೆ ನಾವು ಬರೋದಾದರೆ ಕಲಿಯುಗ, ಅಂದರೆ ಕಲ್ಕಿ ಯುಗ ಅಂತ ಏನು ಕರಿತೀವಿ, ಕಲ್ಕಿ ಮತ್ತೆ ಹುಟ್ಟುತ್ತಾನೆ ಅಂತ ಕೂಡ ಇದೆ. ಸೊ ಎಲ್ಲಿ ಹುಟ್ಟುತ್ತಾನೆ ಏನು ಅಂತ ನೋಡೋದಾದರೆ ಕಲ್ಕಿ ಉತ್ತರ ಪ್ರದೇಶದಲ್ಲಿ ಹುಟ್ಟುವಂಥದ್ದು. ಉತ್ತರ ಪ್ರದೇಶದ ಮುರ್ದಾಬಾದ ಊರಿನ ಶಾಂಬಲ ಗ್ರಾಮ ಅನ್ನುವಂಥ ಜಾಗದಲ್ಲಿ ಕಲ್ಕಿ ಹುಟ್ಟುತ್ತಾನೆ. ಕಲ್ಕಿಗೆ ನಾಲ್ಕು ಜನ ಬ್ರದರ್ಸ್ ಇರ್ತಾರೆ. ಅಂದರೆ ನಮಗೆ ಗೊತ್ತಿರೋ ಹಾಗೆ ಕಲ್ಕಿ ದ್ವಾಪರ ಯುಗದಲ್ಲೆಲ್ಲ ಕಲ್ಕಿಯ ಅಣ್ಣ ತಮ್ಮಂದ್ರನ್ನೆಲ್ಲ ನೋಡ್ತೀವಿ. ಇಲ್ಲೂ ಕೂಡ ಅಷ್ಟೇ ಅಣ್ಣ ತಮ್ಮಂದ್ರೆಲ್ಲ ನಿಜವಾದ ತಮ್ಮಂದ್ ಅಣ್ಣ ತಮ್ಮಂದರು ಏನು ಕಲ್ಕಿಗಿರ್ತಾರೆ ಅವರೆಲ್ಲ ದೇವರದ ರೂಪದಲ್ಲಿ ಇವ್ರಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಈ ಅಧರ್ಮನ ಎಲ್ಲ ಹೋಗಿಸಿ ಧರ್ಮನ ಮತ್ತೆ ಸ್ಥಾಪಿಸೋಕ್ಕೋಸ್ಕರ ಅವರೆಲ್ಲರೂ ಸಹಾಯ ಮಾಡ್ತಾ ಇರ್ತಾರೆ. ಹಾಗೆ ಈ ಒಂದು ಅವತಾರದಲ್ಲಿ ಕಲ್ಕಿಯ ತಂದೆ ಮಹಾವಿಷ್ಣು ಭಕ್ತ ಆಗಿರ್ತಾರೆ. ವಿಷ್ಣು ಬಗ್ಗೆ ಎಲ್ಲ ತಿಳ್ಕೊಂಡಿರ್ತಾನೆ. ಹಾಗೆ ವೇದ ವ್ಯಾಸ ಎಲ್ಲನೂ ತಿಳ್ಕೊಂಡು ಅರಿತಿರುವಂಥವ್ರು ಕಲ್ಕಿಯ ತಂದೆ ಆಗಿರ್ತಾರೆ. ಹಾಗೆ ಕಲ್ಕಿಯ ತಂದೆ ಹೆಸರು ಕೂಡ ಅಷ್ಟೇ ವಿಷ್ಣುಯತ ಅಂತ ಕಲ್ಕಿಯ ತಂದೆ ಹೆಸರಾಗಿರುತ್ತೆ. ಹಾಗೆ ಕಲ್ಕಿಯ ತಾಯಿ ಹೆಸರು ಸುಮತಿ ಆಗಿರುತ್ತೆ. ಕಲ್ಕಿಗೆ ಈ ಜನ್ಮದಲ್ಲಿ ಕೂಡ ಅಷ್ಟೇ ನಾಲ್ಕು ಜನ ಅಣ್ಣ ತಮ್ಮಂದಿರು ಇರ್ತಾರೆ. ಸೊ ಹೀಗೆ ಮತ್ತೆ ನಮ್ಮ ದೇಶದಲ್ಲೆಲ್ಲ ಅಧರ್ಮನ ಬಿಟ್ಟು ಧರ್ಮನ ಪಾಲಿಸ್ತಾರೆ ಅಂತ ಕೂಡ ಹೇಳ್ತಾರೆ. ಇವಾಗ ನಾವು ನೋಡಿರೋ ಪ್ರಕಾರ ಹೊರಗಡೆ ದೇಶಗಳು ಅಂದರೆ ನಮ್ಮ ಭಾರತ ಬಿಟ್ಟು ಹೊರ ದೇಶಗಳಲ್ಲಿ ಕೂಡ ಅಷ್ಟೇ ಇವಾಗ ಹಿಂದೂ ಟೆಂಪಲ್ಸ್ ಎಲ್ಲ ಸ್ಥಾಪಿಸ್ತಾ ಇದ್ದಾರೆ. ನಾವು ನೋಡ್ತಾ ಇದ್ರೆ ಅಬುಧಾಬಿಲಿ ಕೂಡ ಅಷ್ಟೇ ಇವಾಗ ಹಿಂದೂ ಟೆಂಪಲ್ ಒಂದು ರಚನೆ ಆಗಿದೆ. ಹಾಗೆ ನಮ್ಮ ಭಾರತದಲ್ಲಿ ಕೂಡ ಅಷ್ಟೇ ಶ್ರೀರಾಮ ಬಂದಾಯಿತು ಅಯೋಧ್ಯೆಗೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಎಲ್ಲ ಜನರು ಮತ್ತೆ ಇವಾಗ ಧರ್ಮದ ಜೊತೆಗೆ ಹೋಗ್ತಾ ಇದ್ದಾರೆ, ಮತ್ತೆ ಧರ್ಮನ ಸೇರ್ತಾರೆ ಜನರು. ಈ ಒಂದು ಟೈಮಲ್ಲಿ ಅಧರ್ಮ ಮತ್ತೆ ಹೇಗಾದರೂ ಮಾಡಿ ಅಧರ್ಮನ ಹೋಗಿಸ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಸೊ ಇದರಿಂದ ನಾವು ನಮಗೆ ತಿಳಿಯುವಂಥದ್ದು ಅಧರ್ಮ ಹೋಗುತ್ತೆ ಅಂತ. ಅದಾದಮೇಲೆ ಸತ್ಯಯುಗದ ಬಗ್ಗೆ ನಾವು ಮಾತಾಡೋದಾದರೆ ಇವಾಗ ಆಲ್ರೆಡಿ ನಮಗೆ ಗೊತ್ತಿರೋ ಹಾಗೆ ಕಲಿಯುಗ ಬಂದು ನಾಲ್ಕು ಲಕ್ಷ ವರ್ಷಗಳ ಕಾಲ ಇತ್ತು. ಆದರೆ ಮಹಾಭಾರತದಲ್ಲಿ ಒಂದು ಘಟನೆಯಲ್ಲಿ ಕಲಿಯುಗ ಬರೀ ಬರೀ ಐದು ಸಾವಿರ ವರ್ಷಗಳ ಕಾಲ ಮಾತ್ರ ಇರಬೇಕು ಅಂತ ಒಂದು ಘಟನೆ ಬಂದಿತ್ತಂತೆ. ಆ ಒಂದು ಸಂದರ್ಭದಲ್ಲಿ ಈ ಮಾತು ಬಂದಿತ್ತು ಅಂತ ಸಾಕಷ್ಟು ಜನ ಹೇಳ್ತಾರೆ. ಹಾಗೆ ನಾವು ನೋಡೋದಾದರೆ ಇವಾಗ ಆಲ್ರೆಡಿ ಕಲಿಯುಗದಲ್ಲಿ ಐದು ಸಾವಿರ ವರ್ಷಗಳು ಕಳೆದು ಹೋಗಿದೆ. ನಾವೀಗ ಏನು ಇರ್ತಾ ಇದ್ದೀವಿ ಅಂದರೆ ನಾವೇನೀಗ ಬದುಕಿದ್ದೀವಿ ಇದೆಲ್ಲ ಗೋಲ್ಡನ್ ಇಯರ್ಸ್ ಅಂತ ಹೇಳ್ಬೋದು. ಸೊ ಅದು ಆ ಕಾರಣದಿಂದನೇ ನಾವು ಹೇಳೋದು ಇವಾಗ ಆಲ್ರೆಡಿ ಸತ್ಯಯುಗ ಸ್ಟಾರ್ಟ್ ಆಗಿದೆ ಅಂತ. ಬಟ್ ಇನ್ನೂ ಎಷ್ಟೋ ಜನ ಇಲ್ಲ ಇದನ್ನು ಕಲಿಯುಗನೇ ಅಂತ ಹೇಳ್ತಾರೆ. ಸೊ ಈ ಒಂದು ವಾದ ವಿವಾದ ಇನ್ನೂ ನಡೀತಾನೆ ಇದೆ, ಆದರೆ ಇದಕ್ಕೆ ಇನ್ನೂ ಸರಿಯಾದ ಉತ್ತರ ಎಲ್ಲೂ ಸಿಕ್ಕಿಲ್ಲ. ಸೊ ಇದಿಷ್ಟಾಗಿತ್ತು ಭವಿಷ್ಯ ಮಾಲಿಕಲ್ಲಿ ಬರೆದಿರುವಂಥದ್ದು. ಸೊ ಸಾಕಷ್ಟು ವಿಚಾರಗಳಿದೆ ಭವಿಷ್ಯ ಮಾಲಿಕಲ್ಲಿ, ಅದರೊಳಗೆ ಕೆಲವೊಂದನ್ನು ಆರಿಸ್ಕೊಂಡ್ಬಂದು ಈ ವಿಡಿಯೋದಲ್ಲಿ ಮಾತಾಡಿದ್ದಾಗಿತ್ತು. ಸೊ ನಿಮ್ಮೆಲ್ಲರಿಗೂ ಒಂದು ಹೊಸದು ಏನೋ ಕಲ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರಿಂದ ಯಾರು ಭಯ ಪಡುವಂಥ ಅವಶ್ಯಕತೆ ಏನೂ ಇಲ್ಲ. ಭವಿಷ್ಯ ಮಾಲಿಕಲ್ಲಿ ಏನು ಬರೆದಿದ್ದಾರೆ ಅದನ್ನು ಮಾತ್ರ ಇದರೊಳಗೆ ತಿಳಿಸ್ಕೊಟ್ಟಾಗಿತ್ತು. ಇದೆಲ್ಲನೂ ನಡೆದ್ರೆ ಖಂಡಿತವಾಗ್ಲೂ ಒಂದು ಆಶ್ಚರ್ಯ ಆಗುತ್ತೆ, ಇಲ್ಲ ಅಂದರೆ ನಮಗೊಂದು ಹೊಸ ಅನುಭವ ಅಷ್ಟೇ. ಸೊ ಮುಂದಿನ ವಿಡಿಯೋದಲ್ಲಿ ಮಹಾಕುಂಭ ಮೇಳದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಮಹಾಕುಂಭ ಮೇಳ ನೂರ ನಲವತ್ನಾಲ್ಕು ವರ್ಷಗಳ ನಂತರ ನಡೀತಾ ಇರೋದು. ಸೊ ಎಲ್ಲರಿಗೂ ತುಂಬಾ ಖುಷಿ ಇರುವಂಥ ವಿಷಯ. ಎಲ್ಲರೂ ಖಂಡಿತವಾಗ್ಲೂ ಆ ವಿಡಿಯೋನ ಮಿಸ್ ಮಾಡಲ್ದಂಗೆ ನೋಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. And then take care, bye.